ಭಗವದ್ಗೀತೆ ಇಲ್ಲಿವರೆಗೆ ಪೂಜ್ಯರು ಬಹಳ ಸುಂದರವಾಗಿ ಹೇಳಿದ್ದಾರೆ. ನಾಸತೋ ವಿದ್ಯತೆ ಭಾವೋ ನಾಭಾವೋ ವಿದ್ಯತೆ ಸತಃ ಉಭಯೋರಪಿ ದೃಷ್ಟೋಂತಸ್ತ್ವಣಯೋಸ್ತತ್ವದರ್ಶಿಭಿಃ ಅನ್ನುವ ಶ್ಲೋಕವನ್ನೆಲ್ಲರೂ ಕೇಳ್ಕೊಂಡು ಬಂದೀವಿ. ಭಾಳ ವಿಚಿತ್ರ ನಮ್ಮ ಶಾಸ್ತ್ರ. ಮೂರು ಸತ್ತ ಒಪ್ಪಬೇಕಾಗ್ತದೆ ನಾವು. ಪಾರಮಾರ್ಥಿಕ ಸತ್ತ, ವ್ಯಾವಹಾರಿಕ ಸತ್ತ, ಪ್ರಾತಿಭಾಸಿಕ ಸತ್ತ. ಸತ್ತ ಅಂದರೆ ಇರುವಿಕೆ. ಇರುವಿಕೆ ಅದು ಮೂರು ಭಾಗ ಆಗ್ತದೆ: ಪಾರಮಾರ್ಥಿಕ, ವ್ಯಾವಹಾರಿಕ, ಪ್ರಾತಿಭಾಸಿಕ. ಈ ಜಗತ್ತು ಇಲ್ಲ ಅಂತ ಹೇಳಲಿಕ್ಕೆ ಹೊರಟಿದ್ದೇವೆ, ಸುಳ್ಳು ಅಂತ ಹೇಳಲಿಕ್ಕೆ ಹೊರಟಿದ್ದೇವೆ. ಒಬ್ಬ ಪೂರ್ವ ಪಕ್ಷಿ ಕೇಳ್ತಾನೆ, ಜಗತ್ತು ಸುಳ್ಳು ಅಂತ ಹೇಳ್ತಾ ಇದ್ದೀರಲ್ಲ, ಈ ಸುಳ್ಳಾದ ಜಗತ್ತಿನ ಅಂತರ್ಗತ ನಿಮ್ಮ ಶಾಸ್ತ್ರವೋ ಅಥವಾ ಜಗತ್ತಿಗಿಂತ ಭಿನ್ನವಾಗಿದೆಯೋ ನಿಮ್ಮ ಶಾಸ್ತ್ರವು? ಅಂದ್ರೆ ಅದ್ವೈತ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡುವ ನಿಮ್ಮ ಶಾಸ್ತ್ರ ಜಗದ ಅಂತರ್ಗತವಾಗಿದೆಯೋ ಅಥವಾ ಜಗತ್ತಿಗಿಂತಲೂ ಭಿನ್ನವಾಗಿದೆಯೋ? ಜಗತ್ತಿಗಿಂತಲೂ ಭಿನ್ನವಾಗಿದೆ ಅಂದರೆ ಅದು ಸತ್ಯವೋ ಅಥವಾ ಮಿಥ್ಯವೋ? ಸತ್ಯ ಅಂದ್ರೆ ಬ್ರಹ್ಮ ಒಂದು ಸತ್ಯ, ಶಾಸ್ತ್ರ ಒಂದು ಸತ್ಯ ಅಂತ ದ್ವೈತಾಪತ್ತಿ ಬರ್ತದೆ, ನಿಮ್ಮ ಸಿದ್ಧಾಂತಕ್ಕೆ ಹಾನಿ ಆಗ್ತದೆ ಅಂತ ಪೂರ್ವ ಪಕ್ಷಿ ಆಕ್ಷೇಪ ಮಾಡ್ತಾನೆ ನಮ್ಮ ಮ್ಯಾಲೆ. ಅದಕ್ಕೇನು ಉತ್ತರ ಕೊಟ್ಟಿದ್ದೇವಂದ್ರೆ, ಜಗತ್ತಿನ ಅಂತರ್ಗತವೂ ಶಾಸ್ತ್ರ, ತದನನ್ಯತ್ವಂ ಆರಂಭಣ ಶಬ್ದಾದಿಭ್ಯ ಅನ್ನುವಂಥ ಬ್ರಹ್ಮಸೂತ್ರ. ತದನನ್ಯತ್ವಂ ಆರಂಭಣ ಶಬ್ದಾದಿಭ್ಯ ಇಲ್ಲಿವರೆಗೆ ಪೂಜ್ಯರು ಹೇಳ್ಯಾರ ಅದನ್ನು. ವಾಚಾರಂಭಣಂ ವಿಕಾರೋ ನಾಮಧೇಯಂ ಮೃತ್ತಿಕೇತ್ತೇವ ಸತ್ಯಂ ಅನ್ನುವ ಛಾಂದೋಗ್ಯದ ಶ್ರುತಿಯನ್ನು ಎಲ್ಲ ಪೂಜ್ಯರು ಹೇಳಿದ್ದಾರೆ. ಅದನ್ನು ಕನ್ನಡದಲ್ಲಿ ನಮ್ಮ ಸಿದ್ಧಾರೂಢರು ನರರ ಮುಖದ ನುಡಿ ಮಾತ್ರದಿಂದೆ ಕರಿ ಪರಿಕಲ್ಪಿತ ಆಕಾರದಿಂದೆ ವಿವೇಕ ವಿರಹಿತರಿಗೆ ಪರಮಾರ್ಥವೆನಿಸಿ ತೋರ್ಪೆ, ಪರಕಿಸಲು ನಿನಗೆ ಎಂದೆಂದು ಉಂಟೆ ತೋರ್ಕೆ ಘಟವೇ ಕುಸಿ ಘಟವೇ, ದಿಟದಂತೆ ತೋರಿ ಮೋಹಿಪುದನು ಏನೆಂಬೆ. ಭಾಳ ಸುಂದರವಾದ ಪದ್ಯ ಇದು ನಮಗೆ. ಇದೆಲ್ಲವನ್ನು ನಾವೇನೀಗ ಸತ್ ನಾ ಸತೋ ವಿದ್ಯತೆ ಭಾವೋ ನಾಭಾವೋ ವಿದ್ಯತೆ ಸತಃ ಅನ್ನುವ ಈ ಶ್ಲೋಕದ ಅರ್ಥವನ್ನು ಹೇಳಲಿಕ್ಕೆ ಹೊರಟಿದ್ದೇವಲ್ಲ, ಇದು ಇಡೀ ವೇದಾಂತ ಸಿದ್ಧಾಂತದ ಕೊನೆಯ ಸಿದ್ಧಾಂತ ಇದು. ತಾತ್ಪರ್ಯ ಅಸತಃ ಭಾವಃ ನ ವಿದ್ಯತೆ ಸತಃ ಅಭಾವಃ ನ ವಿದ್ಯತೆ ಅನ್ನುವುದು ನಮ್ಮ ಅದ್ವೈತ ಸಿದ್ಧಾಂತದ ಕೊನೆ ಇದು. ಇದನ್ನು ನಮ್ಮ ಕನ್ನಡ ಶಾಸ್ತ್ರಕಾರರಾಗಿರುವಂತಹ ಶ್ರೀಮನ್ನಿಜಗುರು ಶಿವಯೋಗಿಗಳವರು ಭಾಳ ಸುಂದರ ಬರೆದರು. ಒಬ್ಬ ಮನುಷ್ಯ ಘಟ ಮುಂದಿಟ್ಕೊಂಡು ಮಾತಾಡ್ತಾ ಇದ್ದಾನೆ. ಘಟವೇ, ಆ ಘಟ ಇದೆ ಅಂತ ಘಟವೇ ಅಂತಾನೋ ಅಥವಾ ಘಟ ಇಲ್ಲ ಅಂತ ಘಟವೇ ಅಂತಾನೋ? ಇದು ಪ್ರಶ್ನೆ. ಘಟವೇ ಅಂದರೆ ಇದೆ ಅಂತ ಒಪ್ಕೊಂಡು ಹೇಳಬೇಕು. ಇದು ಮೈಕ್ ಇದೆ ಅಂತ, ಇದು ಮುಂದಿದೆ ಅಂತ ನಾ ಅಂತೀನಿ. ಇದಿಲ್ಲ ಅಂದರೆ ಮೈಕ್ ಅನ್ನಕ್ಕೆ ನನಗೆ ಜಾಗನೇ ಇಲ್ಲ, ಮೌತ್ ಪೀಸ್ ಅನ್ನಕ್ಕೆ ನನಗೆ ಸ್ಥಳನೇ ಇಲ್ಲ. ಹಾಗಾದರೆ ಘಟವೇ ಪುಸಿ ಘಟವೇ. ಎರಡನೇ ಸಲ ಏನಂದ ಮಹಾನುಭಾವರಾಗಿರೋ ನಿಜಗುಣ ಶಿವಯೋಗಿಗಳವರು ಏನಂದರು ಅಂದರೆ, ಪುಸಿ ಘಟವೇ, ಸುಳ್ಳಾದ ಘಟವೇ. ಅರ್ಥಾತ್ ಸುಳ್ಳ, ನೀನು ಸತ್ಯ ಅಲ್ಲ. ಅದ ನಿನ್ನೆಯ ಮನೆಯ ಪ್ರವಚನದಲ್ಲಿ ಸುಳ್ಳು ಅನ್ನೋ ಶಬ್ದದ ಅರ್ಥ ಆಗಿದೆ. ಸುಳ್ಳು ಅಂದರೆ ಅತ್ಯಂತ ಇಲ್ಲದ್ದು ಅಲ್ಲ, ವ್ಯಾವಹಾರಿಕ ಸತ್ತ ಉಳ್ಳದ್ದು ಅಂತ ಅದರ ಅರ್ಥ. ಮೊದಲಿಂದು ಘಟವೇ ಅನ್ನುವುದು ವ್ಯಾವಹಾರಿಕ ಸತ್ತ ಉಳ್ಳದ್ದು. ಎರಡನೇದ್ದು ಪುಸಿ ಘಟವೇ, ಇದು ಪ್ರಾತಿಭಾಷಿಕ ಸತ್ತ ಉಳ್ಳದ್ದು, ತೋರ್ತದ ಅಷ್ಟೇ. ಪ್ರಾತಿಭಾಷಿಕ ಸತ್ತ ಅಂದ್ರೆ ತೋರ್ತದ, ಕಪ್ಪೆ ಚಿಪ್ಪಿನಲ್ಲಿ ಭ್ರಾಂತ್ಯಾತ್ಮಕವಾದ ಬೆಳ್ಳಿಯು ತೋರಿದಂತೆ. ಅದೊಂದು ದೃಷ್ಟಾಂತ ಸಾಕು, ಸಾಕಾಡು ದೃಷ್ಟಾಂತ ಇದ್ದಾವೆಲ್ಲ ಬ್ಯಾಡ ನಮಗೆ. ಇರುವುದು ಕಪ್ಪೆಯ ಚಿಪ್ಪು, ಬಿಸಿಲಿನಲ್ಲಿ ಅದು ಬಿದ್ದಾಗ ಬೆಳ್ಳಿಯಂತೆ ಹೊಳೆಯುತ್ತದೆ. ಯಾವನು ಆಶೆಬುರುಕನಾಗಿದ್ದಾನೆಯೋ ಅವನಿಗೆ ಅದು ಬೆಳ್ಳಿಯಂತೆ ಕಾಣುತ್ತದೆ. ನಿಸ್ಪೃಹಸ್ಯ ತೃಣಂ ಜಗತ್, ಯಾವನು ಅತ್ಯಂತ ವೈರಾಗ್ಯವಂತನಾಗಿದ್ದಾನೆಯೋ ಅವನಿಗೆ ಆ ಕಪ್ಪೆ ಚಿಪ್ಪೆ ಬೆಳ್ಳಿ ಹಂಗೆ ಕಾಣುವುದೇ ಇಲ್ಲ. ಜಗತ್ತ ಸ ಸುಳ್ಳವನಿಗೆ. ತತ್ವಜ್ಞಾನಿಗೆ ಈ ಜಗತ್ತು ಪ್ರಾತಿಭಾಸಿಕವಾಗಿ ಕಾಣುತ್ತದೆ. ಘಟವೇ ಖುಷಿ ಘಟವೇ, ಪ್ರಾತಿಭಾಸಿಕ ಸತ್ತಾವುಳ್ಳ ಘಟವೇ, ನೀನು ದಿಟದಂತೆ ತೋರಿ ಅಂತೆ ಅಂತ ಒಂದು ಶಬ್ದ ಹಾಕ್ಯಾರ, ಭಾಳ ಚಂದ. ಗ್ರಂಥಕಾರರು ಅಂತೆ ಅನ್ನುವ ಶಬ್ದ ಭಾಳ ಸುಂದರ ಹಾಕ್ಯಾರ. ಹಿಂಗೆ ಒಬ್ಬ ರಾಜ ಇದ್ದಂತ, ಇದು ಕಲ್ಪಿತ ಕತೆ. ಅವಾಗ ಹದಿನೈದು ಮಂದಿ ಹ್ಯಾಂಡ್ರಿದ್ರಂತ ಅಂತ ಅಂತ ಎಲ್ಲಿ ಬರ್ತದ ಅದು ಸುಳ್ಳು. ಘಟದಂತೆ ದಿಟದಂತೆ ಸತ್ಯವಾದ ವಸ್ತುವಿನಂತೆ ತೋರಿ ತೋರಿ ಮೋಹಿಪುದನು ಏನೆಂಬೆ ಪ್ರಶ್ನೆ ಮಾಡ್ಯಾರ. ಎಲ್ಲ ಮಾನವರ ಮೇಲೆ ಅಷ್ಟೇ ಅಲ್ಲ, ಚರಾಚರಾತ್ಮಕವಾದ ಪ್ರಾಣಿಗಳೆಲ್ಲರ ಮೇಲೆ ಮೋಹ ಉಂಟಾಗಿದೆ. ಪ್ರತಿಯೊಂದು ಪ್ರಾಣಿ ತನ್ನ ಶರೀರದ ಮೇಲೆ ಮೋಹವುಳ್ಳದ್ದು ಆಗಿದೆ.
ಪ್ರತಿಯೊಂದು ಪ್ರಾಣಿ, ಅದರಲ್ಲಿ ಸ್ಥಾವರ ಪ್ರಾಣಿಗಳಿಗೂ ಕೂಡ ಪ್ರೀತಿ ಇದೆ, ಕರೆ ಪ್ರತೀಕಾರ ಮಾಡುವ ತಾಕತ್ತು ಅವಕ್ಕೆಲ್ಲ. ಮಾಡಿದ ಫಲದ ಮಾಡಿದ ಕರ್ಮದ ಫಲ ಅದು. ಪಾಪ ಅನುಗುಣದಿಂದ ಗಿಡ ಮರ ಕ್ರಿಮಿಗಳ ರೂಪಾಗಿ, ಕೀಟ ಪತಂಗಾದಿಯಾಗಿ, ಆಪಕ್ಷಿ ಕುಲವಾಗಿ, ಮೃಗಜಾತಿಯಾಗಿ ಅಂತ ಪಾಠನ ಮಾಡಿದ್ದಾರೆ ನಿಜಗುಣ ಶಿವಯೋಗಿಗಳು. ಪ್ರತೀಕಾರ ಮಾಡುವ ಶಕ್ತಿ ಅವಕ್ಕಿಲ್ಲ. ಅವಕ್ಕೂ ನೋವು ಆಗ್ತದೆ, ನೀವು ಕತ್ತರಿಸಿದಾಗ ನೋವು ಆಗ್ತದೆ, ರಸ ಸೋರ್ತದೆ, ಅವು ಅಳ್ತಾವ. ವಿಜ್ಞಾನಿಗಳು ಕಂಡು ಹಿಡಿದಾರೆ, ಈ ಪುಷ್ಪವನ್ನು ಬಿಡುವಂಥ ಹೂಗಳು, ಅರಳುವಂಥ ಹೂಗಳು ಇರುವ ಗಿಡಗಳಿದಾವಲ್ಲ, ದಿನಾಲೂ ನಾವು ಹೋಗಿ ಅಲ್ಲಿ ಚೂಡ್ತೀವಿ ಅದನ್ನು, ಆ ಗಿಡ ನಡುಗ್ತದೆ, ಇವು ನಾನು ಚಿವುಟಾಕ ಬಂದ ಅಂತದ ಅಂತ ವಿಜ್ಞಾನಿಗಳು ಕೂಡ ಇದನ್ನು ಕಂಡು ಹಿಡಿದಾರೆ. ನೈಯಾಯಿಕರಂತೂ ಭಾಳ ಮೊದಲು ಇದನ್ನು ಕಂಡು ಹಿಡಿದಾರೆ. ಅದಕ್ಕಿಂತ ಮೊದಲು ವೇದಾಂತಿಗಳು ಕಂಡು ಹಿಡ್ದದ, ಮುಂದೆ ನೈಯಾಯಿಕರು ಕಂಡು ಹಿಡಿದಾರೆ. ಅದರಲ್ಲಿಯೂ ಪ್ರಾಣ ಇದೆ ಅದು ಒಪ್ಪಿಕೊಂಡಿದ್ದಾರೆ. ಯಾಕೆ ನಿಮಗೂ ಎಲ್ಲ ಗೊತ್ತಿದೆ ಇಂದ ವಿಜ್ಞಾನ, ಗೊತ್ತಿಲ್ಲ ಅಂತೇನಲ್ಲ. ಎಲ್ಲ ಗಿಡಗಳು ನಮಗೇನು ಕೊಡ್ತಾವೆ ಅಂತ ಕೇಳಿದರೆ ಆಕ್ಸಿಜನ್ ಕೊಡ್ತಾವೆ ಅನ್ನೋದು ಗೊತ್ತಿದೆ ನಿಮಗೆ. ಕಲುಷಿತ ಗಾಳಿಯನ್ನು ಸ್ವೀಕರಿಸಿ ಶುದ್ಧವಾದ ಗಾಳಿಯನ್ನು ಮಾಡಿಕೊಡುವ ವಸ್ತುಗಳು ಯಾವುವಂದ್ರೆ ವೃಕ್ಷಗಳು. ಮತ್ತು ಅಲ್ಲಿಯೂ ಪ್ರಾಣಿದೆ, ಅವಕ್ಕೂ ನೋವಿದೆ, ಆದರೆ ಪ್ರತೀಕಾರ ಮಾಡುವ ಶಕ್ತಿ ಇಲ್ಲ ಅಷ್ಟೇ. ಅಂತೂ ಎಲ್ಲರ ಮೇಲೆ ಏನು ಮಾಡಿದೆ ಅಂತ ಕೇಳಿದರೆ ಈ ಶರೀರವೆಂಬುವ ಘಟ, ಆ ಮಣ್ಣಿನ ಘಟದ ಬಗ್ಗೆ ದೃಷ್ಟಾಂತ ಅಷ್ಟೇ ಅದು. ಎಲೈ ಶರೀರವೆಂಬುವ ಘಟವೇ ನೀನು ಪುಷಿ, ಆದರೂ ಅಜ್ಞರಿಗೆ ದಿಟದಂತೆ ತೋರಿ ಮೋಹಿಪದನು ಏನೆಂಬೆ. ಈಗಾಗಲೇ ಆರೂಢ ಭಾರತಿ ಶ್ರೀಗಳವರು ಹೇಳಿದ್ದಾರೆ ಏನಂತ, ತತ್ವವೇತ್ತನಿಗೆ ಅಂತಃಸತ್ವ ಅನ್ನುವ ಶಬ್ದ ಅವರು ಬಳಸಿದ್ದಾರೆ. ಅವನಿಗೇನು ಕಾಣ್ತದ ಅಂತ ಕೇಳಿದ್ರೆ ಕೇವಲ ಅಲ್ಲಿ ಆತ್ಮತತ್ವ ಒಂದೇ ಇದೆ ಅಂತ ಕಾಣ್ತದ ಅನ್ನುವುದು ಅದರ ಅಭಿಪ್ರಾಯ. ಆದರೆ ಭಾಷ್ಯಕಾರರು ಬರೀತಾರೆ ಪೂರ್ವಪಕ್ಷವನ್ನು ಮಾಡಿಕೊಂಡ್ರೆ, ಆಗಮಾಪಾಯಿನೋ ನಿತ್ಯಾಹ ತಾಂ ತಿತಿಕ್ಷಸ್ವ ಭಾರತ, ಸುಖ ದುಃಖಾದಿಗಳು ಇವು ಬಂದು ಹೋಗತಕ್ಕಂಥವುಗಳು, ಇವುಗಳನ್ನು ನೀನು ಸಹಿಸಿಕೋ ಅಂತ ಇದೇ ಅಧ್ಯಾಯದಲ್ಲಿ ಹಿಂದೆ ಬರತಕ್ಕಂತಹ ವಿಚಾರ. ಹಂಗಾರೆ ಸುಖ ದುಃಖ, ಮಾನ ಅಪಮಾನ, ಹೋಗು ಬಾ, ಕೊಡು ತೆಗೆದುಕೋ, ಇದೆಲ್ಲವೂ ಪ್ರಮಾಣಗಳಿಂದ ಸಿದ್ಧ ಆಗ್ತದೆ. ಕಣ್ಣುಗಳಿಗೆ ನೋಡಲಿಕ್ಕೆ ಜಗತ್ತು ಸಿಗ್ತದೆ, ತ್ವಗಿಂದ್ರಿಯಕ್ಕೆ ವಸ್ತು ಸಿಗ್ತದೆ ಮುಟ್ಲಿಕ್ಕೆ. ಹಾಗೆಯೇ ಸುಖ ದುಃಖಗಳು ಅನುಭವಕ್ಕೆ ಬರ್ತಾವೆ. ಇವೆಲ್ಲವೂ ಇರುವುದರಿಂದ ಜಗತ್ತಿಲ್ಲಂತ ಹೇಗೆ ಹೇಳಕ್ಕೆ ಹೊಂಟಿದೇರಿ ಅಂತ ಇದರ ಅಭಿಪ್ರಾಯ ಇದೆ. ಅಂತೂ ಪ್ರಕೃತದಲ್ಲಿ ತತ್ವಜ್ಞಾನಿಗೆ ಜಗತ್ತು ಪ್ರಾತಿಭಾಷಕ ಸತ್ತ ಉಳ್ಳದ್ದು, ಸಾಮಾನ್ಯರಿಗೆ ಜಗತ್ತು ಸತ್ಯವಾದದ್ದು, ಅದರಲ್ಲಿ ಸಾಧಕರಿಗೆ ವ್ಯಾವಹಾರಿಕ ಸತ್ತ ಉಳ್ಳದ್ದು. ಮೂರು ಭಾಗ ಮಾಡೋಣ. ಲೌಕಿಕರಿಗೆ ಜಗತ್ತು ಸತ್ಯವಾದದ್ದು ಅಂತಾರೆ ಅವರು, ಸಾಧಕರಿಗೆ ವ್ಯಾವಹಾರಿಕ ಸತ್ತ ಉಳ್ಳದ್ದು, ತತ್ವಜ್ಞಾನಿಗೆ ಪ್ರಾತಿಭಾಷಕ ಸತ್ತ ಉಳ್ಳದ್ದು ಈ ಜಗತ್ತು ಅಂತ ನಾವು ಅಂಗೀಕಾರ ಮಾಡಬೇಕಾಗ್ತದೆ ಪ್ರಕೃತ ಸಂದರ್ಭದಲ್ಲಿ.
ಶ್ಲೋಕಕ್ಕೆ ಬರೋಣ ಈಗ. ತಾತ್ಪರ್ಯ ಒಂದಿಷ್ಟಾಯಿತು, ಒಂದಿಷ್ಟು ಶ್ಲೋಕಕ್ಕೆ ಬರೋಣ. ಅಸತಃ ಭಾವಃ ನ ವಿದ್ಯತೆ. ಅಸದ್ರೂಪವಾದ ವಸ್ತುವಿಗೆ ಇರುವಿಕೆ ಎಂಬುವುದು ಇಲ್ಲ. ಅಸತಃ ಷಷ್ಠಿ ವಿಭಕ್ತಿ, ಅಸತಃ ಭಾವಃ ನ ವಿದ್ಯತೆ. ಹಾಗೆಯೇ ಸತಃ ಸದ್ರೂಪವಾದ ವಸ್ತುವಿಗೆ ಅಭಾವಃ ನ ವಿದ್ಯತೆ, ಇಲ್ಲದಿರುವಿಕೆಯೂ ಇಲ್ಲ, ಅದು ಯಾವಾಗಲೂ ಇರುತ್ತದೆ. ಒಬ್ಬ ಮನುಷ್ಯನ ಬಗ್ಗೆ ಅವ ಯಾವಾಗಲೂ ಮನ್ಯಾಗ ಇರ್ತಾನೆ ಏನ್ರಿ ಅಂತ ಕೇಳಿದರೆ ಸ್ವಲ್ಪ ಅಂಗವಿಕಲ ಆಗಿದ್ದ, ಅವನು ಮನೆ ಬಿಟ್ಟು ಹೋಗ್ತಿರಲಿಲ್ಲ. ಯಾವಾಗಾರ ಮನೆ ಬಿಟ್ಟು ಹೊರಗದು ಬರ್ತಾನೇನ್ರಿ ಅಂತ ಅವನು ವೈರಿ ಒಬ್ಬ ಕೇಳಿದ್ದ. ಅವನು ಮನೆ ಬಿಟ್ಟು ಹೋಗ್ತಾನೆ ಅನ್ನೋದು ಇಲ್ಲವೇ ಇಲ್ಲ ಅಂದೆವು. ಅಂದ್ರೆ ಏನಾದ್ರ ಅರ್ಥ, ಯಾವಾಗಲೂ ಒಳಗೆ ಇರ್ತಾನು ಅಂತ ಅದರ ಅಭಿಪ್ರಾಯ, ಮತ್ತೇನಿಲ್ಲ. ಹಾಗೆ ಇಲ್ಲಿ ಜಗತ್ತಿಗೆ ಇರುವಿಕೆ ಇಲ್ಲ, ಆತ್ಮತತ್ವಕ್ಕೆ ಆಧಾರಭೂತವಾದ ಆತ್ಮತತ್ವಕ್ಕೆ ಇಲ್ಲದಿರುವಿಕೆ ಇಲ್ಲ ಅಂತಿದು ಶಬ್ದದ ಶಬ್ದಾರ್ಥ. ಈ ಸತ್ ಮತ್ತು ಅಸತ್ ಎರಡು ಪದಾರ್ಥಗಳು ಉಭಯೋಹೋ ಅನಯೋಹೋ ಅಂತಃ ತತ್ವದರ್ಶಿಭಿ ದೃಷ್ಟ. ಅಲ್ಲೊಂದು ತು ಅಂತೊಂದು ಅಕ್ಷರ ಇದೆ, ತು ಆದರೆ, ತು ಅಂದ್ರೆ ಆದರೆ. ಈ ಜಗತ್ತು ಇದೆ ಎಂದು ಬಹಳಷ್ಟು ಜನರು ಒಪ್ಪಿಕೊಂಡಿದ್ದಾರೆ. ಅಂದರೆ ಅಜ್ಞಾನಿಗಳು, ಸ್ವರೂಪದ ಜ್ಞಾನ ಇಲ್ಲದಿರುವ ಅಜ್ಞಾನಿಗಳು ಒಪ್ಪಿಕೊಂಡಿದ್ದಾರೆ ಈ ಜಗತ್ತು ಇದೆ ಅಂತ. ಖರೆ ಇಲ್ಲಿ ಮ್ಯಾಲ ಕುಂತ ಮಹಾತ್ಮರೆಲ್ಲ ಇಲ್ಲ ಅಂತ ಹೇಳಕ್ ಹೊಂಟಿದ್ದಾರೆ. ಅದಕ್ಕಾಗಿ ಇದಕ್ಕೊಂದು ದೃಷ್ಟಾಂತ ಮಾಡಿ ನಮ್ಮ ಮುಂದೆ ಹೋಗ್ತೇನೆ. ಇದ್ದರೂ ಕೂಡ ಇಲ್ಲ ಅಂತ ತಿಳಿಸುವುದಕ್ಕಾಗಿ ಒಂದು ದೃಷ್ಟಾಂತ ಮಾಡ್ತೇನೆ, ನಾನು ಮತ್ತೇನು ಮಾಡೋದಿಲ್ಲ. ನೀವು ವ್ಯವಹಾರ ಮಾಡ್ತೀರಿಯಲ್ಲ, ಇರುವ ವಸ್ತುವಿನ ಜೊತೆಗೆ ವ್ಯವಹಾರ ಮಾಡುತ್ತೀರಿಯೋ ಅಥವಾ ಇಲ್ಲದೆ ಇರುವ ವಸ್ತುವಿನ ಜೊತೆಗೆ ವ್ಯವಹಾರ ಮಾಡುತ್ತೀರಿಯೋ? ಇದು ನನ್ನೊಂದು ಪ್ರಶ್ನೆ, ಮುಂದೆ ಕುಳಿತವರಿಗೆ ಒಂದು ಪ್ರಶ್ನೆ ಇದು. ನಿಮ್ಮ ವ್ಯವಹಾರ ಇರುವ ವಸ್ತುವಿನ ಜೊತೆಗೋ ಅಥವಾ ಇಲ್ಲದೆ ಇರುವ ವಸ್ತುವಿನ ಜೊತೆಗೆ? ಏನಂತೀರಿಯಪ್ಪ? ಇರುವ ವಸ್ತುವಿನ ಜೊತೆಗೆ ಅಂತ ಒಪ್ಪಬೇಕಲ್ಲ. ಇರುವ ಮನೆ ಖರೀದಿ ಮಾಡ್ತೀರಿ, ಇರುವ ಹೊಲ ಖರೀದಿ ಮಾಡ್ತೀರಿ, ಇರುವ ವಸ್ತುಗಳನ್ನು ಮಾರ್ಕೆಟ್ನಿಂದ ತರ್ತೀರಿ. ಹಾಗಾದರೆ ನಿಮ್ಮ ವ್ಯವಹಾರ ಇರುವ ವಸ್ತುವಿನ ಜೊತೆಗೆ ಅಂತ ಇದು ಸಾಮಾನ್ಯ ತಿಳುವಳಿಕೆ. ಆದರೆ ತೋರ್ತದ ಜಗತ್ತು, ಅದಕ್ಕೆ ಇರುವಿಕೆ ಇಲ್ಲ ಅಂತ ಹೇಳಕ್ಕೆ ಹೊರಟಿದ್ದೇವೆ ನಾವು. ಜಗತ್ತು ತೋರ್ತದ, ಇರುವಿಕೆ ಇಲ್ಲ. ಹೇಗಿಲ್ಲ?
ಅಂತೂ ಪ್ರಪಂಚದಲ್ಲಿ ಮದುವೆ ಅಂತ ಒಂದು ಸಂಭ್ರಮ, ಹದಿನಾರು ಸಂಸ್ಕಾರದಲ್ಲಿ ಅದು ಒಂದು. ಷೋಡಶ ಸಂಸ್ಕಾರಗಳಲ್ಲಿ ಮದುವೆ ಅನ್ನುವುದೊಂದು ಸಂಭ್ರಮ. ಒಬ್ಬ ಸ್ಫುರದ್ರೂಪವಾದ ಯುವಕ ಸ್ಫುರದ್ರೂಪಿಣಿಯಾದ ಕನ್ಯೆಯನ್ನು ಅನ್ವೇಷಣೆ ಮಾಡಿದ. ಅಂದರೆ ಹಿರಿಯರು ಅನ್ವೇಷಣೆ ಮಾಡಿದರು. ಆಯಿತು, ಹುಡುಗ ಹುಡುಗ ಹುಡುಗಿ ಎರಡೂ ಮನೆತನದವರಿಗೆ ಒಪ್ಪಿಗೆ ಆಯಿತು. ಇಂದಿನ ಭಾಷೆಯಲ್ಲಿ ನಾವು ನಿಶ್ಚಯ ಮಾಡಿದರು ಅಂತಿದ್ದೀವಿ, ಇಂದಿನ ಭಾಷೆಯಲ್ಲಿ ಎಂಗೇಜ್ಮೆಂಟನ್ನು ಆಯಿತು. ಸಹಜವಾಗಿ ಇಂಗ್ಲೀಷ್ ಶಬ್ದ ಒಳಗೆ ಹೋಗ್ತಾವೆ ನಮಗೆ. ನಿಶ್ಚಯ ಮಾಡಿದರು. ಮೊದಲೆಲ್ಲ ಮನೆಯ ಮುಂದೆ ಹಂದ್ರ ಹಾಕಿ ಮೂರು ದಿನ ಐದು ದಿನ ಮದುವೆ ಮಾಡ್ತಿದ್ರು. ఏంದೇನಿಲ್ಲ, ಒಂದು ದಿವಸದಾಗೆಲ್ಲ ಮುಗಿದು ಹೋಗ್ತದೆ. ಕಲ್ಯಾಣ ಮಂಟಪಗಳು ಕಲ್ಯಾಣ ಮಂಟಪಗಳು ಅಂತೂ ನಿಶ್ಚಯ ಆಯಿತು, ಮದುವೆಯ ದಿನಾಂಕನೂ ನಿಶ್ಚಯ ಆಯಿತು. ಕಲ್ಯಾಣ ಮಂಟಪಕ್ಕೆ ಎಲ್ಲರೂ ಬಂದಿದ್ದಾರೆ. ಸಾಯಂಕಾಲ ಬರ್ತಾರೆ, ಹೆಣ್ಮಗಳನ್ನ ಕರ್ಕೊಂಡ ಆ ಹುಡುಗನ ಕರ್ಕೊಂಡ ಸಾಯಂಕಾಲ ಬರ್ತಾರೆ. ನಾಳೆ ಅಕ್ಷತಾರೋಪಣ ಇರ್ತದೆ. ಆಯಿತು, ಬೆಳಗ್ಗೆ ರಾತ್ರಿ ಮಾಡುವ ಕ್ರಿಯೆಗಳೆಲ್ಲವನ್ನೂ ಮಾಡಿದರು ಅಲ್ಲಿರ್ತಕ್ಕಂಥ ಪುರೋಹಿತಾದಿಗಳು. ಬೆಳಿಗ್ಗೆ ಹತ್ತುವರೆಗೆ ಅಕ್ಷತಾರೋಪಣ ಇದೆ. ಹುಡುಗ ಒಂಬತ್ತು ಗಂಟೆಗೆ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ. ಹಂಗಾಗೋದು ಬೇಡ, ಸುಮ್ಮನೆ ದೃಷ್ಟಾಂತ ಮಾಡಕತ್ತೀನಿ. ತೀರ್ಕೊಂಡ. ಈಗ ಆ ಹುಡುಗನ ಶರೀರ ನೋಡಿ ಕನ್ಯಾ ಕೊಟ್ಟಿದ್ರು, ಏನು ಒಳಗಿರುವ ಆತ್ಮನನ್ನು ನೋಡಿ ಕನ್ಯಾ ಕೊಟ್ಟಿದ್ರು? ಅಲ್ಲ, ಏನು ನೋಡಿ ಕನ್ಯಾ ಕೊಟ್ಟಿದ್ರಿ? ಶರೀರ ನೋಡೇ ಕನ್ಯಾ ಕೊಡಬೇಕಲ್ಲ. ಹುಡುಗ ಭಾಳ ಚಂದ ಇದ್ದಾನೆ, ಭಾಳ ಸುಂದರ ಇದ್ದಾನೆ, ದಷ್ಟ ಪುಷ್ಟ ಇದ್ದಾನೆ, ಏನು ನೋಡಿ ಅಂತೀರಿ ಈ ಮಾತುಗಳನ್ನು? ಶರೀರವನ್ನು ನೋಡೇ ಹೇಳ್ತೀರಿ. ಹಾಗಾದ್ರೆ ಈ ಶರೀರಗ ಐತು ಹುಡುಗನ, ನೀವು ಕೊಟ್ಟದ್ದ್ಯಾಗೆ? ಹುಡುಗನಿಗೆ, ಅವನ ಶರೀರಕ್ಕೆ. ಶರೀರ ನೋಡಿ ಕೊಟ್ಟಿದ್ರಿ, ಪರಂತು ಒಳಗಿರುವ ಜೀವಾತ್ಮ ಸೂಕ್ಷ್ಮ ಶರೀರ ಹೊರಟು ಹೋಗೈತಿ. ಜೀವಾತ್ಮ ಅಂತ ಹೇಳ್ತೇವೆ ಸುಮ್ಮನೆ, ಜೀವಾತ್ಮ ಹೋಗವಲ್ಲ ಬರವಲ್ಲ. ಸೂಕ್ಷ್ಮ ಶರೀರ ಹೋಗೈತಿ. ಸ್ಥೂಲ ಶರೀರ ನೋಡಿ ನೀವು ಕನ್ಯಾ ಕೊಟ್ಟಿದ್ರಿ, ಸ್ಥೂಲ ಶರೀರ ನೋಡಿದಿರಿ, ಸೂಕ್ಷ್ಮ ಶರೀರ ಅಂತೂ ಎಂದೂ ಕಾಣುವುದಿಲ್ಲ. ಅವನು ಅವಾಗಷ್ಟ ಕಾಣ್ತದ, ಒಬ್ಬರದ್ದು ಇನ್ನೊಬ್ಬರಿಗೆ ಕಾಣುವುದಿಲ್ಲ ಸೂಕ್ಷ್ಮ ಶರೀರ. ಹಾಗಾದರೆ ನೀವು ಕೊಟ್ಟದ್ದು ಶರೀರಕ್ಕೆ, ಸ್ಥೂಲ ಶರೀರಕ್ಕೆ. ಈಗ ಆ ಹುಡುಗ ತೀರ್ಕೊಂಡಿದ್ದಾನ, ಬಾಡಿ ಇಲ್ಲೇ ಐತೆ, ಅಕ್ಕಿ ಕಾಳು ಹಾಕ್ತಾರೇನ? ಅಕ್ಷತಾರೋಪಣೆ ಮಾಡ್ತೀರೇನು? ಮಾಡೋದಿಲ್ಲ. ಮತ್ತು ಯಾಕೆ ಮಾಡೋದಿಲ್ಲ? ಹುಡುಗಿಲ್ಲ, ಅದಕ್ಕೆ ಮಾಡೋದಿಲ್ಲ. ಹಾಂ, ಹುಡುಗಿಲ್ಲ ಅದಕ್ಕೆ ಮಾಡೋದಿಲ್ಲ ಅಂದ್ರಿ. ಹುಡುಗಂತ ಯಾವುದಕ್ಕಂದ್ರಿ? ಹಾಗಾದ್ರೆ ನೀವು ಶರೀರ ನೋಡಿ ಹುಡುಗಂದಿದ್ರಿ.
ಒಳಗಿರುವ ಜೀವಾತ್ಮ ಹೋದ ಅಂತ ಸುಮ್ಮನೆ ಲೋಕಾರೂಢಿ ಹೇಳ್ತೇವೆ. ಆತ್ಮ ಹೋಗವಲ್ಲ ಬರವಲ್ಲ. ತತ್ವ ಸೃಷ್ಟ್ವಾ ತದೇವಾನು ಪ್ರಾವಿಶತ್ ಅನ್ನುವ ಪ್ರಮಾಣದಂತೆ ಪರಮಾತ್ಮನೇ ಇದರಲ್ಲಿ ಪ್ರವೇಶ ಮಾಡ್ಯಾನ. ಇನ್ನೆಲ್ಲ ಪ್ರವಚನದಲ್ಲಿ ಬಂದು ಹೋಗಿದೆ. ಜೀವ ಬ್ರಹ್ಮ ಏವ ನ ಅಪರಹ. ಜೀವ ಜೀವಾತ್ಮ ಇದ್ದಾನಲ್ಲ, ಬ್ರಹ್ಮವೇ. ಅಪರಹ ಬ್ರಹ್ಮನ, ಜೀವಾತ್ಮನನ್ನು ಬಿಟ್ಟು ಬೇರೆ ಬ್ರಹ್ಮ ಇಲ್ಲ. ನಿನ್ನೊಳಗೆ ನೀ ತಿಳ್ಕೋ, ಅದೇ ಪರಬ್ರಹ್ಮ. ಹಾಗಾದರೆ ಒಳಗಿರುವ ಸೂಕ್ಷ್ಮ ಶರೀರವೇ ಹೋಗಿದೆಯಲ್ಲದೆ ಆತ್ಮತತ್ವ ಅಂದ್ರೆ ಚೈತನ್ಯ, ಅದು ಹೋಗೋದು ಅಲ್ಲ ಬರೋದು ಅಲ್ಲ. ಗಮನ ಗಮನ ಅದಕ್ಕಿಲ್ಲ. ಗಮನ ಗಮನ ಅದಕ್ಕೆ ಇದೆ ಅಂತ ಒಪ್ಪಿಕೊಂಡ್ರಿ ಪರಿಚ್ಛಿನ್ನ ಆಗ್ತದೆ, ಆತ್ಮತತ್ವ ಪರಿಚ್ಛಿನ್ನ ಆಗ್ತದೆ. ಮತ್ತು ಸೂಕ್ಷ್ಮ ಶರೀರ ಎಲ್ಲೆಲ್ಲಿ ಹೋಗ್ತದೆ ಅಲ್ಲಲ್ಲಿ ಅದು ಚೇತನ ತುಂಬಿಕೊಳ್ತಾ ಇರ್ತದೆ. ಉದಾಹರಣೆಗೆ ಒಂದು ಕೊಡ ತಗೊಳ್ರಿ, ಬೈ ಖಾಲಿ ಕೊಡ ತಗೊಳ್ರಿ, ಅದರಲ್ಲಿ ಬಯಲು ಇದೆ. ನೀವು ಎಲ್ಲಿ ಹಿಡ್ಕೊಂಡು ಹೋದರೂ ಬಯಲು ಅಲ್ಲಲ್ಲಿ ಬಂದಂಗೆ ಕಾಣ್ತದೆ ನಿಮ್ಮ ಜೊತೆಗೆ. ಬಯಲು ಬರೋದು ಅಲ್ಲ, ಹೋಗೋದು ಅಲ್ಲ, ಕೊಡ ಹೋಗ್ತದೆ, ಕೊಡ ಬರ್ತದೆ. ಆ ಕೊಡದಲ್ಲಿ ಬಯಲು ಸಹಜವಾಗಿ ತುಂಬುತ್ತದೆ. ಹಾಗೆ ಈ ಶರೀರ ಬಿದ್ದು ಹೋಯಿತು, ಸೂಕ್ಷ್ಮ ಶರೀರ ಹೊರಟು ಹೋಯಿತು. ಆ ಸೂಕ್ಷ್ಮ ಶರೀರ ಎಲ್ಲೆಲ್ಲಿ ಹೋಗ್ತದೆ ಅಲ್ಲಲ್ಲಿ ಚೈತನ್ಯ ತುಂಬಿಕೊಳ್ಳುತ್ತದೆ. ಅದನ್ನು ನಾವು ಜೀವಾತ್ಮ ಅಂತ ಕರಿತೇವೆ. ಸೂಕ್ಷ್ಮ ಶರೀರದಲ್ಲಿ ಕೂಡಿರುವ ಚೈತನ್ಯವನ್ನು ಅಂತಃಕರಣಾವಚ್ಛಿನ್ನ ಚೇತನ ಜೀವಾತ್ಮ ಅಂತ ನಾವು ಕರಿತೇವೆ. ಆದರೆ ಚೇತನ ಹೋಗಿಲ್ಲ, ಸೂಕ್ಷ್ಮ ಶರೀರ ಹೋಗಿದೆ. ಇದನ್ನು ನೆನಪಿಟ್ಕೊಳ್ರಿ ಸ್ವಲ್ಪ. ಹ್ಞೂ ಹಾಗಾದರೆ ಶರೀರ ತೋರ್ತಾ ಇದೆ ಈಗ ಹುಡುಗಂದ, ಅಕ್ಷತಾರೋಪಣ ಮಾಡೋದಿಲ್ಲ, ತೋರಿದರೂ ಕೂಡ ಅದಕ್ಕೇನಿಲ್ಲ, ಇರುವಿಕೆ ಇಲ್ಲ. ಶಾಸ್ತ್ರ ಏನು ಹೇಳ್ತದ? ತೋರಿದರೂ ಕೂಡ ಅದಕ್ಕೆ ಇರುವಿಕೆ ಇಲ್ಲ. ಇನ್ನು ಆತ್ಮತತ್ವ ತೋರುವುದಿಲ್ಲ, ಇದೊಂದು ವಿಚಾರ. ಆತ್ಮತತ್ವ ತೋರುವುದಿಲ್ಲ, ಆದರೆ ಇಲ್ಲ ಅಂತ ಹೇಳುವುದಕ್ಕೆ ಯಾರಿಗೂ ಬರುವುದಿಲ್ಲ. ಯಾಕ ಇಲ್ಲ ಅಂತ ಹೇಳುವವನೇ ಇವನು ಆತ್ಮ. ಆತ್ಮತತ್ವ ತೋರುವುದಿಲ್ಲ, ಅವೇದತ್ವೇ ಸತಿ ಆತ್ಮತತ್ವ ತೋರುವುದಿಲ್ಲ. ತೋರ್ತದಂದ್ರೆ ರೂಪ ಇದೆ ಅಂತ ಆಯ್ತು ಅದಕ್ಕೆ. ಯಾವಾಗ ರೂಪ ಇದೆ ಅಂದರೆ ಸಾವಯವ ಆಯಿತು. ಹೀಗೆ ವಿಚಾರ ಮಾಡಿದಾಗ ನಾಸತೋ ವಿದ್ಯತೆ ಭಾವೋ ನಾಭಾವೋ ವಿದ್ಯತೆ ಸತಃ ಅನ್ನುವ ಶ್ಲೋಕದ ಮೊದಲಿನ ಎರಡು ಶಬ್ದಗಳನ್ನು ಸ್ವಲ್ಪ ವಿಶ್ಲೇಷಣೆ ಮಾಡಲಾಗಿದೆ. ಇನ್ನೊಂದು ಬರೀತಾರೆ ಭಗವತ್ಪಾದರು, ಸದ್ವಿಷಯ ಬುದ್ಧಿ ಅಸದ್ವಿಷಯ ಬುದ್ಧಿ. ಸಮಾನ ಅಧಿಕ ಅಧಿಕರಣದಲ್ಲಿ, ಸಮಾನವಾದ ಅಧಿಕರಣದಲ್ಲಿ ಒಂದು ಸತ್ಪದಾರ್ಥ ಇದೆ, ಇನ್ನೊಂದು ಅಸತ್ಪದಾರ್ಥ ಇದೆ. ಸದ್ವಿಷಯ ಬುದ್ಧಿ ಅಸದ್ವಿಷಯ ಬುದ್ಧಿ. ವಿಶೇಷಣ ವಿಷಯ ಸದ್ಬುದ್ಧಿ, ವಿಶೇಷ ವಿಷಯ ಸದ್ಬುದ್ಧಿ. ವ್ಯಾಖ್ಯಾನ ಮಾಡ್ತಾರೆ ಭಗವತ್ಪಾದರು. ಒಂದು ಇರುವ ಪದಾರ್ಥ ಇದೆ, ಒಂದು ಇಲ್ಲದೆ ಇರುವ ಪದಾರ್ಥ ಇದೆ. ಸದ ಸತ್, ಸತ್ ಅಸತ್. ಉದಾಹರಣೆ ಕೊಡ್ತಾರೆ. ಮರುಮರೀಚಿಕೆ, ಇದು ಜ ಇದಂ ಜಲಂ. ಮರುಮರೀಚಿಕೆಯಲ್ಲಿ ತೋರುವಂತಹ ನೀರನ್ನು ನೋಡ್ತಾರೆ, ನೀರಿನಂತೆ ಕಾಣ್ತದೆ, ಅಲ್ಲಿ ನೀರಿಲ್ಲ, ಪರಂತು ಇದಂ ಜಲಂ. ಇದಂ ಅನ್ನುವುದಕ್ಕೂ ಜಲಂ ಅನ್ನುವುದಕ್ಕೂ ಸಮಾನ ಅಧಿಕರಣ. ಅದರಂತೆ ಪೂರ್ವದಲ್ಲಿ ನಮ್ಮ ವಿದ್ಯಾನಂದ ಭಾರತೀಯ ಅಪ್ಪಗಳು ಉದಾಹರಣೆ ಕೊಟ್ಟು, ಸನ್ ಘಟಃ ಸನ್ ಪಟಃ, ಇರುವ ಕೊಡ, ಇರುವ ಘಟ, ಇರುವ ಪಟ. ಸನ್ ಮೊದಲು ಶಬ್ದ ಉಪಯೋಗ ಮಾಡಬೇಕಾಗ್ತದೆ ನಾವು. ಘಟ ಸನ್ ಪಟ ಸನ್ ಅಂತ ಉಪಯೋಗ ಮಾಡೋಕ್ಕೆ ಬರೋದಿಲ್ಲ ರೀ. ಸನ್ ಘಟಃ ಸನ್ ಪಟಃ ಸನ್ ಪಟಃ ಅಂತ ನಾವು ಸತ್ ಅನ್ನೋದನ್ನು ಮೊದಲು ಉಪಯೋಗ ಮಾಡಬೇಕಾಗ್ತದೆ. ಯಾಕೆ? ಮೊದಲು ಉಚ್ಚಾರ ಮಾಡಿದ ಶಬ್ದ ವಿಶೇಷಣ, ಶಬ್ದದ ಅರ್ಥ ವಿಶೇಷಣ ಆಗ್ತದೆ, ತದನಂತರ ಉಚ್ಚಾರ ಮಾಡಿದ ಶಬ್ದದ ಅರ್ಥ ವಿಶೇಷ ಆಗ್ತದೆ. ಇಲ್ಲಿ ಸನ್ ಘಟಃ ಸನ್ ಪಟಃ ಸನ್ ಗಜಃ ಇತ್ಯಾದಿ ನಾವು ಹೇಳಿದಾಗ ಇರುವ ಘಟ, ಇರುವ ಪಟ, ಇರುವ ಮನೆ, ಇರುವ ಮಠ ಇತ್ಯಾದಿ. ಈ ಇರುವ ಅನ್ನುವುದೇನಿದೆಯಲ್ಲ ಇದು ವಿಶೇಷಣ. ಘಟಪಟ ಅನ್ನೋದೇನಿದೆಯಲ್ಲ ವಿಶೇಷ್ಯ. ಇಲ್ಲಿ ವಿಶೇಷಣ ಯಾವಾಗಲೂ ಇರ್ತದೆ. ಅಲ್ಲಿ ವ್ಯಭಿಚಾರ ತೋರಿಸ್ತಾರೆ ಒಂದಿಟ್ಟ. ಘಟ ಈ ಸಣ್ಣ ಸಣ್ಣ ಇರುವ ಘಟ, ಇರುವ ಪಟ, ಇರುವ ಅನ್ನುವ ಎಲ್ಲ ಕಡೆ ಇದೆ. ಘಟದಲ್ಲಿದೆ, ಪಟದಲ್ಲಿದೆ, ಮನೆಯಲ್ಲಿದೆ, ಮಠದಲ್ಲಿದೆ, ಇರುವ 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 ಅನ್ನೋದು. ಆದರೆ ಘಟ ಇದ್ದಲ್ಲಿ ಪಟ ಇಲ್ಲ, ಪಟ ಇದ್ದಲ್ಲಿ ಘಟ ಇಲ್ಲ, ಪ ಘಟ ಇದ್ದಲ್ಲಿ ಮಠ ಇಲ್ಲ. ಅದು ವ್ಯಭಿಚಾರ ಇದೆ. ಈ ಸಣ್ಣ ಸಣ್ಣ ಇರುವ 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 ಅನ್ನೋದು ಎಲ್ಲ ಕಡೆ ಅನುಸ್ಯೂತವಾಗಿದೆ. ಇದು ವ್ಯಭಿಚಾರವನ್ನು ಹೊಂದುವುದಿಲ್ಲ. ಆದರೆ ಘಟ, ಪಟ, ಮನೆ, ಮಠ ಏನವು ಇದಾವಲ್ಲ ವಿಶೇಷ ಪದಾರ್ಥಗಳು, ಅವು ವ್ಯಭಿಚಾರವನ್ನು ಹೊಂದುತ್ತವೆ. ಇಲ್ಲಿ ಒಂದು ಇರುವುದು, ಒಂದಿಲ್ಲದ್ದು. ಇರುವ ಘಟ ಅಂದಾಗ ಇರುವುದು ಯಾವುದು? ಆತ್ಮತತ್ವ. ಸಣ್ಣ ಘಟ. ಘಟ ಐತಿ, ಆದರೆ ಪಟ ಇದ್ದಲ್ಲಿ ಇದು ಇಲ್ಲ, ಇದು ವ್ಯಭಿಚಾರ ಅಂತ ಹೇಳಿದರು. ಅದಕ್ಕೆ ಪೂರ್ವಪಕ್ಷಿ ಅಂದ, ಹಾಗಾದರೆ ಒಂದು ಘಟ ನಾಶವಾದಾಗ ಮೊದಲು ಘಟ ವಿಷಯಕ ಬುದ್ಧಿ, ಇನ್ನೊಂದು ಘಟದಲ್ಲಿ ಪಟ ಪಟದಲ್ಲಿ ಇಲ್ಲಲ್ಲ ನಿಮ್ಮದು ಘಟ ವಿಷಯಕ ಬುದ್ಧಿ ಅಂತ ಕೇಳಿದವು. ಹೌದಪ್ಪ, ಪಟ ವಿಷಯಕ ಬುದ್ಧಿ ಇಲ್ಲ, ಆದರೆ ಇನ್ನೊಂದು ಘಟದಲ್ಲಿ ಘಟ ವಿಷಯಕ ಬುದ್ಧಿ ಇದೆ ಅಂತ ಅದಕ್ಕೆ ಉತ್ತರ ಕೊಟ್ಟರು. ಹಾಗಾದರೆ ಒಂದು ಘಟ ನಷ್ಟ ಆದಾಗ ಅಲ್ಲಿ ಇರುವ ಅನ್ನುವಂಥದ್ದು ಯಾವ್ದು ನೀವು ಹೇಳಿದ್ರಲ್ಲ, ಇರುವ ಘಟ ಅಂತ ಕಾಣೋದಿಲ್ಲ ನಮಗೆ, ಆದುದರಿಂದ ಅಲ್ಲಿ ಆತ್ಮ ಇಲ್ಲ ಅಂತ ಹೇಳಬೇಕಾಗ್ತದಲ್ಲ. ಇರುವ ಘಟ ಅಂತ ಉಪಯೋಗ ಮಾಡೋಕ್ಕೆ ಬರೋದಿಲ್ಲ ಶಬ್ದ, ಆತ್ಮ ಇಲ್ಲ ಅಂತ ಹೇಳಬೇಕಾಗ್ತದಲ್ಲ ಅಂತ ಪೂರ್ವಪಕ್ಷಿ ಮಾತು ಕೇಳ್ತಾನೆ. ಅದಕ್ಕೆ ಹೇಳಿದರು ವಿಶೇಷಣ ವಿಷಯ ಸದ್ಬುದ್ಧಿ, ವಿಶೇಷ ವಿಷಯ ಸದ್ಬುದ್ಧಿ. ಇಲ್ಲಿ ವಿಶೇಷಣ ಹೇಗಿದೆ ಅಂದ್ರೆ ನ ನೀಲೋತ್ಪಲವತ್, ಭಾಷ್ಯಕಾರ ಬರೀತಾರೆ ನ ನೀಲೋತ್ಪಲವತ್. ನೀಲೋತ್ಪಲ ಅಲ್ಲಿ ಗುಣಾಗುಣಿ ಎರಡಕ್ಕೂ ಅಭೇದಿದೆ. ಅಲ್ಲಿ ಬಣ್ಣ ವಿಶೇಷಣ, ಗುಣಿಯಾದ ಪುಷ್ಪ ವಿಶೇಷ. ಹಾಗೇನಾದರೂ ಇಲ್ಲಿ ವಿಶೇಷಣ ವಿಷಯ ವಿಶೇಷಣ ವಿಶೇಷ ಇದಾವೇನು ಅಂತ ಕೇಳಿದರೆ ಇಲ್ಲ ಅಂತಾರೆ. ನ ನೀಲೋತ್ಪಲವತ್. ಮತ್ತು ಹೇಗೆ? ದಂಡಿ ಪುರುಷ, ನೀಲ ಬಣ್ಣ ಪುಷ್ಪದಲ್ಲಿ ಅಭೇದಾಗಿದೆ, ಅದು ವಿಶೇಷಣ, ಅದು ವಿಶೇಷಣವೇ. ಆದರೆ ದಂಡಿ ಪುರುಷ ಅನ್ನುವಲ್ಲಿ ದಂಡ ಪುರುಷನಲ್ಲಿ ಅಭೇದಾಗಿಲ್ಲ. ದಂಡ ವಿಶೇಷಣ, ಪುರುಷ ವಿಶೇಷ್ಯ. ಈಗ ಪುರುಷನು ಕೈಯಲ್ಲಿ ಹಿಡಿದುಕೊಂಡಿರುವ ದಂಡವನ್ನು ಇಟ್ಟ ಏನೋ ಮಾಡೋಕ್ಕೆ ಹೋಗಿದ, ಅಲ್ಲಿ ದಂಡ ಇದೆ, ಆದರೆ ಅದು ವಿಶೇಷಣವಾಗಿ ಕಾಣುತ್ತದೆಯೋ ಹೇಗೆ? ಕೈಯಲ್ಲಿ ಹಿಡ್ಕೊಂಡಾಗ ಅದು ವಿಶೇಷಣ, ಆ ಪುರುಷ ಕೈಯಲ್ಲಿ ಹಿಡ್ಕೊಂಡಿಲ್ಲ, ದಂಡ ಮಾತ್ರ ಅಲ್ಲಿದೆ, ಆದರೆ ವಿಶೇಷಣ ಆಗಿಲ್ಲ. ಇದ್ದರೂ ಕೂಡ ಅದು ವಿಶೇಷಣ ಅಂತ ಕರೆಸಿಕೊಳ್ಳುವುದಿಲ್ಲ, ದಂಡಿಲ್ಲ ಅಂತ ಹೇಳಕ್ಕೆ ಬರುವುದಿಲ್ಲ. ಹಾಗೆ ಇರುವ ಅನ್ನುವ ವಿಶೇಷಣ ಘಟ ನಾಶ ಆದಾಗಲೂ ಕೂಡ ಇದ್ದೇ ಇದೆ. ವಿಶೇಷವಾದ ಘಟವು ಇಲ್ಲದೆ ಇರುವುದರಿಂದ ವಿಶೇಷಣ ವಿಷಯಕವಾದ ಸದ್ಬುದ್ಧಿಯೂ ಇಲ್ಲ ಎಂದು ಹೇಳುವುದಕ್ಕೆ ಬರುವುದಿಲ್ಲ. ಪುರುಷನು ಇಲ್ಲದ ಮಾತ್ರಕ್ಕೆ ದಂಡ ಇಲ್ಲ ಅಂತ ಹೇಳಕ್ಕೆ ಬರ್ತದೇನ? ದಂಡ ಬಿಟ್ಟು ಹೋಗ್ಯ ನಾವು, ಆ ದಂಡವನ್ನು ಬಿಟ್ಟು ಆತನು ಹೋದಂತೆ ಇಲ್ಲಿ ಘಟ ನಾಶ ಆದರೂ ಕೂಡ ಅಲ್ಲಿ ಇರುವ ಬುದ್ಧಿ ಇದ್ದೇ ಇದೆ. ಅದಕ್ಕಾಗಿ ಒಂದು ಸದ್ಬುದ್ಧಿ ಒಂದು ಅಸದ್ಬುದ್ಧಿ ಎರಡೂ ಕೂಡಿಕೊಂಡಿರ್ತವೆ. ಅಸದ್ಬುದ್ಧಿ ವ್ಯಭಿಚಾರಿತವಾಗಿದೆ, ಸದ್ಬುದ್ಧಿ ವ್ಯಭಿಚಾರಿತವಾಗಿಲ್ಲ. ಆದುದರಿಂದ ತತ್ವಜ್ಞಾನಿಗೆ ಜಗತ್ತು ಪ್ರಾತಿಭಾಸಿಕ ಸತ್ತ ಉಳ್ಳದ್ದು, ಸಾಮಾನ್ಯರಿಗೆ ಯಥಾರ್ಥವಾದ ಸತ್ತ ಉಳ್ಳದ್ದು, ಮುಮೂರ್ಷುಗಳಿಗೆ ವ್ಯಾವಹಾರಿಕ ಸತ್ತ ಉಳ್ಳದ್ದು ಅಂತ ಸಾಮಾನ್ಯವಾಗಿ ಇದರ ಅಭಿಪ್ರಾಯವನ್ನು ಸ್ವಲ್ಪ ವಿಂಗಡಣೆ ಮಾಡಲಾಗಿದೆ.